Friends, welcome to my channel. First time ನನ್ನ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಚಳಿಗೆ ಏನಾದರೂ ತಿನ್ನಬೇಕು ಅಂತ ಇದೆ, ಮಳೆ ಬರ್ತಾ ಇದೆ, ಹಂಗಾಗಿ ಇವತ್ತು ಏನಾದರೂ ಮಾಡೋಣ ಅಂದ್ಬಿಟ್ಟು ಇದು ವರಲಕ್ಷ್ಮಿ ಹಬ್ಬದಲ್ಲಿ ಎಲೆಗಳೆಲ್ಲ ಉಳ್ಕೊಂಡ್ಬಿಟ್ಟಿತ್ತು ಫ್ರೆಂಡ್ಸ್. ಹಂಗಾಗಿ ಇದರಲ್ಲಿ ಇವತ್ತು ಬಜ್ಜಿ ಮಾಡೋಣ ಬನ್ನಿ, ಹೇಗಿರುತ್ತೆ ನೋಡೋಣ. ಮಾಮೂಲಿ ಬಾಯಿ ಬಸ್ಲೆ ಪಾಲಕ್ ಸೊಪ್ಪಲ್ಲೆಲ್ಲ ಮಾಡ್ತಾ ಇರ್ತೀವಿ. ಇದು ವೀಳ್ಯದೆಲೆ ನೋಡಿ, ಎಲ್ಲ ಹೋಗಿರೋದೆಲ್ಲ ತೆಗೆದು ಬಿಟ್ಟು ಕಟ್ ಮಾಡಿಕೊಂಡು ತೊಳೆದಿಟ್ಕೊಂಡಿದ್ದೀನಿ. ಚೆನ್ನಾಗಿರೋದನ್ನ ಸುಮ್ಮನೆ ವೇಸ್ಟಾಗಿ ಹಾಕೊಂಡ್ರು ಖಾಲಿ ಆಗಿರಲಿಲ್ಲ, ಇನ್ನೂ ಇಷ್ಟೊಂದಿತ್ತಲ್ಲ, ಅದಕ್ಕೆ ಬಜ್ಜಿ ಮಾಡಿಬಿಡೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಮುಖ್ಯವಾಗಿ ಕಡಲೆ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಂಡಿದ್ದೀನಿ. ಕಡಲೆ ಹಿಟ್ಟಿಗೆ ಅಕ್ಕಿ ಹಿಟ್ಟು ಹಾಕೊಂಡಿದ್ದೀನಿ, ಅಚ್ಚ ಖಾರದ ಪುಡಿ, ಜೀರಿಗೆ, ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿ ಕಲ್ಸ್ಕೊಳ್ಳೋಣ. ಮಾಮೂಲಿ ಬಜ್ಜಿ ಮಾಡ್ತೀವಲ್ಲ ಅದೇ ಮೆಥಡ್, ಇದರಲ್ಲಿ ಏನು ಬೇರೆ ಇದೇನಿಲ್ಲ. ನಾವು ಬಜ್ಜಿ ಹೇಗೆ ಕಲ್ಸ್ಕೊತೀವೋ ಹಾಗೇನೆ ಕಲ್ಸ್ಕೊಳ್ಳೋಣ. ಅದಕ್ಕೆ ಮುಖ್ಯವಾಗಿ ಇದನ್ನೇನು ಸಪ್ರೇಟಾಗಿ ಇಟ್ಕೋಬೇಕಷ್ಟೇ. ಎಲೆನ ನೀಟಾಗಿ ತೊಳೆದು ಸಪ್ರೇಟಾಗಿ ಇಟ್ಕೊಳ್ಳೋಣ. ನಾವು ಇದು ಬಾಯಿ ಬಸ್ಲೆ ಎಲೆ ಆಗಲಿ, ಇದು ಪಾಲಕ್ ಎಲೆ ಮಾಡ್ತೀವಲ್ಲ ಅದೇ ಥರನೇ ಇದು ಜೀರಿಗೆ ಹಾಕೋತಾ ಇದ್ದೀನಿ. ಇದು ಅಚ್ಚ ಖಾರದ ಪುಡಿ. ನೀವು ಬೇಕಂದ್ರೆ ಮನೇಲಿರೋ ಸಾಂಬಾರು ಪುಡಿನೂ ಹಾಕೋಬೋದು. ಅಚ್ಚ ಖಾರದ ಪುಡಿ ಇಲ್ಲ ಅಂದರೆ ಇದ್ರ ಸಾಂಬಾರು ಪುಡಿನೂ ಹಾಕೋಬೋದು. ಆಲ್ರೆಡಿ ಅಕ್ಕಿ ಹಸಿಟ್ಟು ಹಾಕೊಂಡಿದ್ದೀನಿ ಸ್ವಲ್ಪ. ಇದಕ್ಕೆ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಕಡಿಮೆನೇ ಇರಲಿ, ಜಾಸ್ತಿ ಹಾಕಿದ್ರೆ ಕಷ್ಟ. ಇದನ್ನ ಒಂದು ಮೀಡಿಯಮ್ ಆಗಿ ಕಲ್ಸ್ಕೋಬೇಕು, ಜಾಸ್ತಿ ತೆಳ್ಳಗೂ ಕಲಿಸ್ಬಾರ್ದು, ಗಟ್ಟಿಯಾಗೂ ಕಲಿಸ್ಬಾರ್ದು. ಯಾಕಂದ್ರೆ ಇದನ್ನ ಅದ್ದಿ ಸುಡುವಂಗಿರ್ಬೇಕು, ಓಕೆನಾ? ಆ ಥರ ಆಗಬೇಕು. ಅದಕ್ಕೋಸ್ಕರ ಖಾರ ನೋಡ್ಕೊಂಡು ಹಾಕೊಳ್ಳಿ, ನಿಮಗೆ ಎಷ್ಟು ಬೇಕಷ್ಟು ಖಾರನ ಹಾಕೊಳ್ಳಿ. ಈ ಥರ ಇದು ನೀಟಾಗಿ ಕಲ್ಸ್ಕೋಬೇಕು. ಅಕ್ಕಿ ಹಸಿಟ್ಟು ಹಾಕಿರೋದ್ರಿಂದ ಸೋಡಾ ಏನು ಬೇಡ. ಕೆಲವ್ರು ಸೋಡಾ ಎಲ್ಲ ಹಾಕ್ತಾರೆ, ನಾವು ಅಕ್ಕಿ ಹಸಿಟ್ಟು ಹಾಕಿದ್ರೆ ಅದೇ ಗರ್ಗರಿಯಾಗಿ ಬರುತ್ತೆ, ಸೋಡಾ ಏನು ಅವಶ್ಯಕತೆ ಇಲ್ಲ. ಹಂಗಾಗಿ ಸಾಕು. ಈ ರೀತಿ ಕಲ್ಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಹಾಕೊಂಡು ನಾನು ಹೇಳ್ದಂಗೆ ಸ್ವಲ್ಪ ಗಟ್ಟಿಯಾಗಿ, ಅಂದರೆ ಜಾಸ್ತಿ ತೆಳ್ಳಗೂ ಬೇಡ ಗಟ್ಟಿಯಾಗೂ ಬೇಡ, ಆ ಎಲೆನ ಅದ್ದಿ ಸುಡುವಂಗಾದರೆ ಸಾಕು, ಓಕೆನಾ? ಆ ಥರ ಆದರೆ ಸಾಕು. ಚಳಿ ಬೇರೆ, ನೆಗಡಿ ಬೇರೆ, ಕೋಲ್ಡ್ ಆಗಿದೆಯಲ್ಲ, ಹಂಗಾಗಿ ಎಲೆ ಹೆಂಗಿದ್ರು ತಿಂದರೆ ಒಳ್ಳೆಯದು. ಹಂಗಾಗಿ ಈ ರೀತಿ ಬಜ್ಜಿ ಥರ ಮಾಡ್ಕೊಂಡು ತಿಂದರೆ ಇನ್ನೂ ಒಂಥರ ಟೇಸ್ಟಿಯಾಗಿರುತ್ತೆ, ಬಾಯಿಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡ್ತಾ ಇರೋವಂಥದ್ದು. ಮಾಮೂಲಿ ಎಲೆಲೆಲ್ಲ ಮಾಡ್ತಾ ಇರ್ತೀವಿ, ಇವಾಗ ಹಬ್ಬಗಳಲ್ಲಿ ಎಲೆ ಉಳ್ಕೊಂಡ್ಬಿಡುತ್ತೆ. ಇವಾಗ ಬಾಳೆಹಣ್ಣು ಉಳ್ಕೊಂಡ್ರೆ ಒಂದು ಸ್ವೀಟ್ ಮಾಡಲ್ವಾ, ಆ ಥರ ಎಲೆ ಉಳ್ಕೊಂಡ್ರೆ ಈ ಥರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಕೆಮ್ಮು ಒಳ್ಳೇದು, ಎಲೆ ವೀಳ್ಯದೆಲೆ ಬಂದ್ಬಿಟ್ಟು ಕೆಮ್ಮುಗೂ ಒಳ್ಳೇದು. ಹಾಗಾಗಿ ಅದರಲ್ಲಿ ಬಜ್ಜಿ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಷ್ಟಾದರೆ ಸಾಕು ಅನ್ಕೋತೀನಿ.
ಇದು ಉಪ್ಪು ಖಾರ ನೋಡ್ಕೊಳ್ಳಿ, ನಿಮ್ಗೆ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಹಾಕೋಬೋದು. ನೋಡಿ, ಇಷ್ಟಾದರೆ ಸಾಕು. ಒಂದು ಲೆವೆಲ್ಗೆ ಮಾಮೂಲಿ ಗೊತ್ತಲ್ಲ, ಮಾಮೂಲಿ ಒಂದೇ ಇದರಲ್ಲಿ ಆದರೆ ಸಾಕು. ಜಾಸ್ತಿ ತೆಳ್ಳಗೂ ಇರಬಾರ್ದು, ಗಟ್ಟಿನೂ ಇರಬಾರ್ದು, ಅಷ್ಟೇ. ಇಷ್ಟು ಕಲ್ಸ್ಕೊಂಡ್ರೆ ಸಾಕು. ಇವಾಗ ಆರಾಮಾಗಿ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಅದ್ದಿ ಅದ್ದಿ ಸುಡ್ತಾ ಇದ್ರೆ ಬೇಗ ಬೇಗ ತಿನ್ನೋಕ್ಕೂ ರೆಡಿ ಆಗಿಬಿಡುತ್ತೆ. ಓಕೆನಾ? ಬನ್ನಿ ಇವಾಗ ಎಣ್ಣೆ ಇಟ್ಬಿಟ್ಟು ಕರಿಯೋಣ. ಇದನ್ನ ಹೀಗೆ ಸುಡೋಂಗಿಲ್ಲ, ಈ ಥರ ರೋಲ್ ಮಾಡ್ಕೋಬೇಕು. ಯಾಕಂದರೆ ಅದು ಎಣ್ಣೆ ಎಲ್ಲ ಇದು ಹಿಟ್ಟೆಲ್ಲ ಹತ್ಕೋಬೇಕಲ್ಲ, ಹಿಂಗೆ ರೋಲ್ ಮಾಡಿಕೊಂಡು ಹಿಂಗೆ ಅದ್ದಿ ಅದ್ದಿ ಸುಡಬೇಕು. ಇಲ್ಲ ನೀವು ಎರಡು ಮಾಡ್ಕೋತೀನಿ ಅಂದ್ರೂ ಮಾಡ್ಕೋಬೋದು. ಇದೇ ರೀತಿ ಹಿಂಗೆ ಉದ್ದಕ್ಕೂ ಮಾಡಿದ್ರೆ ಮೆಣಸಿನ್ಕಾಯಿ ಬಜ್ಜಿ ಥರ ಆಗುತ್ತೆ, ಅರ್ಧ ಅರ್ಧ ಮಾಡಿದ್ರೆ ಚಿಕ್ಕ ಚಿಕ್ಕದಾಗುತ್ತೆ. ಓಕೆನಾ? ಈ ಥರ ಮಾಡ್ಕೊಳ್ಳಿ. ಯಾಕೆಂದರೆ ಅಗಲ ಮಾಡೋದಕ್ಕಿಂತ ಹಿಂಗೆ ಮಾಡಿದ್ರೆ ಚೆನ್ನಾಗಿ ಇಟ್ಕೊಳ್ಳುತ್ತೆ ಹಿಟ್ಟು, ಬಜ್ಜಿ ಥರ ಉದ್ದಕ್ಕೆ ಮೆಣಸಿನ್ಕಾಯಿ ಬಜ್ಜಿ ಥರ ಆಗುತ್ತೆ. ಓಕೆನಾ? ಈ ರೀತಿ ಮಾಡ್ಕೊಳ್ಳೋದು ಅಷ್ಟೇ. ಇದು ಆಲ್ರೆಡಿ ನೋಡಿ ಹೋಗಿರೋದು ಪಾಗಿರೋದೆಲ್ಲ ತೆಗ್ದಾಕಿದ್ದೀನಿ, ಎಲೆ ಹೋಗಿರೋದೆಲ್ಲ ತೆಗೆದ್ಬಿಟ್ಟು ಇವಾಗ ಇದನ್ನು ಸುಮ್ಮನೆ ಹಿಂಗೆ ರೋಲ್ ಮಾಡ್ಕೊಳ್ಳೋದು ಅಷ್ಟೇ. ಇಷ್ಟೇ. ಓಕೆ, ಎಲ್ಲನೂ ಅದೇ ರೀತಿ ರೋಲ್ ಮಾಡಿ ಮಾಡಿ ಇಟ್ಕೊಂಬಿಟ್ರೆ ಆರಾಮಾಗಿ ನೋಡಿ ಇಷ್ಟು. ಎಣ್ಣೆ ಇಟ್ಟಿದ್ದೀನಿ, ಕಾಯ್ತಾ ಇದೆ. ಇದೇನಿಲ್ಲ, ಬೇಗ ಕಲ್ಸ್ಕೊಂಡ್ಬಿಟ್ರೆ 5-5 ನಿಮಿಷದಲ್ಲಿ ಆಗ್ಬಿಡುತ್ತೆ, ಜಾಸ್ತಿ ಏನಿಲ್ಲ. ಇದನ್ನು ಸ್ವಲ್ಪ ರೋಲ್ ಮಾಡ್ಕೋಬೇಕು, ಯಾಕಂದರೆ ಹಿಂಗೆ ಓಪನ್ ಆಗ್ಬಿಟ್ಟಿರುತ್ತೆ. ಈ ಥರ ರೋಲ್ ಮಾಡಿಕೊಂಡು ಇದು ಮಾಡ್ಕೋಬೇಕು, ಹತ್ಕೋಬೇಕು ಚೆನ್ನಾಗಿ. ಓಕೆ, ಒಳಗೂ ಹೋಗಲಿ ಹಿಟ್ಟು, ಹಿಂಗೆ ಒಳಗಡೆ ಹೋದ್ರೂ ಚೆಂದಾನೆ. ಓಕೆನಾ? ಈ ಥರ ಒಳಗಡೆ ಎಲ್ಲ ಹೋಗುತ್ತಲ್ಲ, ಚೆನ್ನಾಗಿ ಹತ್ಕೊಳ್ಳಿ. ನೋಡಿ, ಈ ಥರ ಉಳಿದಿರೋ ಎಲೆಯಲ್ಲಿ ಮಾಡಿ ಬಜ್ಜಿ. ಆಮೇಲೆ ನಾವು ಬಾಯಿ ಬಸ್ಲಲ್ಲೆಲ್ಲ ಮಾಡ್ತಿರ್ತೀವಿ. ಈ ಥರ ಎಲೆಗಳು ಉಳ್ಕೊಂಡಾಗ ಇವಾಗ ವರಲಕ್ಷ್ಮಿ ಹಬ್ಬದಲ್ಲಿ, ಗಣೇಶ ಹಬ್ಬದಲ್ಲಿ ಪೂಜೆಗೆ ಅಂತ ತರಿಸಿರ್ತೀವಿ, ಉಳ್ಕೊಂಬಿಡುತ್ತೆ. ಕೆಲವ್ರು ಹಾಕೋತಾರೆ, ಹಾಕೊಂಡ್ರು ಕೆಲವೊಂದ್ಸಲ ಒಣಗೋಗ್ತಾ ಇರುತ್ತೆ. ಅವಾಗ ಈ ಥರ ಮಾಡ್ಕೊಳ್ಳಿ, ಎಲ್ರಿಗೂ ಆಗುತ್ತೆ. ಆಮೇಲೆ ಕೋಲ್ಡ್ಗೆ, ನೆಗಡಿಗೆಲ್ಲ ಒಳ್ಳೇದು ವೀಳ್ಯದೆಲೆ. ಹಾಗಾಗಿ ನಮಗೂ ಕೋಲ್ಡ್ ಆಗಿರೋದ್ರಿಂದ ಒಂಥರ ಟೇಸ್ಟಿಯಾಗೂ ಇರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅನ್ನಿಸ್ಬಿಟ್ಟು ಈ ಥರ ಮಾಡ್ತಾ ಇರೋದು.
ಅಷ್ಟೇ, ಈ ಥರ ರೆಡಿ ಆಗಿದೆ ಬಜ್ಜಿ. ಚಟ್ನಿ ಈ ಥರ ಕಾಫಿ ಟೀ ಜೊತೆಗೆ ನಂಚ್ಕೊಂಡು ತಿನ್ನೋಕೆ ಸೂಪರಾಗಿರುತ್ತೆ. ಮುಖ್ಯವಾಗಿ ಮೆಣಸಿನ್ಕಾಯಿ ಬಜ್ಜಿ ಥರ ಕಾಣಿಸ್ತಾ ಇದೆ ನೋಡಿ. ನೋಡೋರ್ಗೆ ವೀಳ್ಯದೆಲೆ ಅಂತಲೇ ಅನ್ಸಲ್ಲ, ಮೆಣಸಿನ್ಕಾಯಿ ಬಜ್ಜಿ ಇರಬೇಕು ಇದು ಅನ್ಸುತ್ತೆ. ನೋಡಿ ಫ್ರೆಂಡ್ಸ್, ರೆಡಿ ಆಗಿದೆ. ಆದರೆ ಒಂದು ಸ್ವಲ್ಪ ಕಹಿ ಇದೆ, ವೀಳ್ಯದೆಲೆ ಅಲ್ವಾ, ಕಹಿ ಇದೆ, ಅದು ಪರವಾಗಿಲ್ಲ, ತಿನ್ಬೋದು. ಮಕ್ಕಳೆಲ್ಲ ಆದರೆ ಸ್ವಲ್ಪ ಕಹಿ ಇರೋದ್ರಿಂದ ಬೇಡ ಅನ್ಬೋದು, ಆದರೆ ತಿಂದರೆ ಒಳ್ಳೆಯದು. ನಾವು ಎಲೆನ ಹಂಗೆ ತಿಂತಾ ಇರ್ತೀವಲ್ವ, ಅದ್ರ ಬದಲು ನಿಮಗೆ ಬಜ್ಜಿ ಥರ ಮಾಡ್ಕೊಂಡು ತಿನ್ಬೋದು. ಅದೇ ತಿನ್ನೋರ ಮೇಲೆ ಡಿಪೆಂಡು. ಆಮೇಲೆ ಚೆನ್ನಾಗಿದೆ, ಸ್ವಲ್ಪ ಕಹಿ ಇದೆ. ಆಮೇಲೆ ಮಾಡಿಬಿಟ್ಟು ಅಯ್ಯೋ ಮಾಡಿಬಿಟ್ವಿ ಕಹಿ ಇತ್ತು ಅಂದ್ಕೊಬಿಡಿ. ವೀಳ್ಯದೆಲೆ ಆಲ್ರೆಡಿ ಕಹಿ ಇರೋದ್ರಿಂದ ಸ್ವಲ್ಪ ಕಹಿ ಇದೆ, ತೊಂದರೆ ಏನಿಲ್ಲ. ಒಂದ್ಸಲ ಟ್ರೈ ಮಾಡಿ, ಟೇಸ್ಟ್ ಹೇಗಿದೆ ಅಂತ ನಿಮಗೆ ಇಷ್ಟ ಆಗುತ್ತೆ. ಎಲೆ ಇದ್ದಾಗ ಒಂದು 4 ಎಲೆ ಹಾಕಿ ಮಾಡಿ, ಒಂಥರ ಚೆನ್ನಾಗಿದೆ. ಅದೇ ಸ್ವಲ್ಪ ಕಹಿ ಇರೋದ್ರಿಂದ ಮಕ್ಕಳಿಗೆ ಇದು ಅನಿಸ್ಬೋದು. ಆದ್ರೂ ಇದು ವೀಳ್ಯದೆಲೆ ಆರೋಗ್ಯಕ್ಕೆ ಒಳ್ಳೇದೇ ಅಲ್ವಾ, ಕೆಮ್ಮಿಗೆಲ್ಲ. ಕಹಿ ಇದ್ರೂ ಪರವಾಗಿಲ್ಲ, ತಿನ್ಬೋದು. ಚೆನ್ನಾಗಿದೆ.